ಎಲ್ಲ ಕನ್ನಡದ ಮನಸ್ಸುಗಳಿಗೆ ನಮಸ್ಕಾರ. ಪಕ್ಕದ ಬಾಂಗ್ಲಾದೇಶದಲ್ಲಿ ಸದ್ಯದ ಪರಿಸ್ಥಿತಿ ತೀರಾ ಹದಗೆಟ್ಟಿದ್ದು, ಮಾನವೀಯತೆ ಅನ್ನೋದು ಸತ್ತೇ ಹೋಗಿರುವಂತೆ ಕಾಣ್ತಾ ಇದೆ. ರಾಜಕೀಯ ನಾಯಕರ ಮೇಲಿನ ಸರಣಿ ದಾಳಿಗಳು ಮತ್ತು ಅಲ್ಪಸಂಖ್ಯಾತರ ಮೇಲಿನ ಹಲ್ಲೆಗಳು ದೇಶವನ್ನ ಅಶಾಂತಿಯ ಅಗ್ನಿ ಪರ್ವತವನ್ನಾಗಿಸಿವೆ. ಯಾಕೆ ಹೀಗಾಯ್ತು ಬಾಂಗ್ಲಾ? ಈ ಕರ್ಮಕ್ಕ ಸ್ವತಂತ್ರ ದೇಶವಾಗಿದ್ದು ಪ್ರಧಾನಿಯನ್ನು ಪರದೇಶಕ್ಕೆ ಓಡಿಸಿದವರು ಮುಂದೆ ಮಾಡಿದ್ದೇನು? ಈ ಕುರಿತಾದ ಒಂದು ವಿಶೇಷ ವರದಿ ಎಲ್ಲಿದೆ? ನೀವು ನೋಡ್ತಾ ಇದ್ದೀರಿ ಬಿಬಿ ನ್ಯೂಸ್ ಕನ್ನಡ. ನಾನು ಅಕ್ಷತಾ ಕುಲಕರ್ಣಿ. ಬಾಂಗ್ಲಾದೇಶದಲ್ಲಿ ಇತ್ತೀಚೆಗೆ ಯುವ ನಾಯಕ ಶರೀಫ್ ಹತ್ಯೆಯ ಬೆನ್ನಲ್ಲೇ ಮೊಹಮ್ಮದ್ ಮೊತಲೇಬ್ ಸಿಕ್ದಾರ್ ಅನ್ನೋ ಮತ್ತೊಬ್ಬ ರಾಜಕೀಯ ಮುಖಂಡನ ಮೇಲೆ ಗುಂಡಿನ ದಾಳಿ ನಡೆದಿದೆ. ತಲೆಗೆ ತೀವ್ರ ಗಾಯವಾಗಿರುವ ಅವರು ಸಾವು ಬದುಕಿನ ನಡುವೆ ಆಸ್ಪತ್ರೆಯಲ್ಲಿ ಹೋರಾಡ್ತಾ ಇದ್ದಾರೆ. ಈ ಘಟನೆಗಳು ಅಲ್ಲಿನ ಕಾನೂನು ಸುವ್ಯವಸ್ಥೆ ಎಷ್ಟು ಕುಸಿದಿದೆ ಎಂಬುದಕ್ಕೆ ಸಾಕ್ಷಿಯಾಗಿವೆ. ಬಾಂಗ್ಲಾದಲ್ಲಿ ಕೇವಲ ರಾಜಕೀಯ ಅಸ್ಥಿರತೆ ಮಾತ್ರವಲ್ಲದೆ ಅಲ್ಪಸಂಖ್ಯಾತ ಹಿಂದೂಗಳನ್ನ ಗುರಿಯಾಗಿಸಿಕೊಂಡು ನಡೆಯುತ್ತಿರುವ ಕ್ರೌರ್ಯ ಜಾಗತಿಕ ಮಟ್ಟದಲ್ಲಿ ಆತಂಕ ಮೂಡಿಸಿದೆ. ದೇವದೂಷಣೆಯ ಸುಳ್ಳು ಆರೋಪ ಹೊರಿಸಿ ದೀಪು ಚಂದ್ರದಾಸ್ ಎಂಬ ಯುವಕನನ್ನ ಅಮಾನವೀಯವಾಗಿ ಹತ್ಯೆ ಮಾಡಿರುವುದು ಇಡೀ ವಿಶ್ವವನ್ನೇ ಬೆಚ್ಚಿ ಬೀಳಿಸಿದೆ. ಈ ಘಟನೆಯನ್ನ ಭಾರತ ಕಠಿಣವಾಗಿ ಖಂಡಿಸಿದೆ ಮತ್ತು ವಿಶ್ವಸಂಸ್ಥೆಯು ತನ್ನ ಆತಂಕವನ್ನ ವ್ಯಕ್ತಪಡಿಸಿದೆ. ಈ ಅನ್ಯಾಯದ ವಿರುದ್ಧ ದೆಹಲಿಯಲ್ಲಿರುವ ಬಾಂಗ್ಲಾದೇಶ ಹೈಕಮಿಷನ್ ಮುಂದೆ ಪ್ರತಿಭಟನೆಗಳು ಭುಗಿಲೆದ್ದಿವೆ. ಪರಿಸ್ಥಿತಿ ಉದ್ವಿಗ್ನಗೊಂಡಿರುವ ಕಾರಣ ದೆಹಲಿ ಮತ್ತು ತ್ರಿಪುರಾದಲ್ಲಿರುವಂತಹ ಬಾಂಗ್ಲಾ ಕಚೇರಿಗಳು ವೀಸಾ ಸೇವೆಗಳನ್ನ ತಾತ್ಕಾಲಿಕವಾಗಿ ಸ್ಥಗಿತಗೊಳಿಸಿದೆ. ಬಾಂಗ್ಲಾ ಗಲಭೆಯಲ್ಲಿ ಅಲ್ಲಿನ ಹಿಂದೂಗಳ ಮೇಲೆ ನಡೀತಾ ಇರೋ ದೌರ್ಜನ್ಯ, ಸಾವು ನೋವುಗಳ ಬಗ್ಗೆ ಭಾರತ ಸರಾಖರ ಸ್ಪಷ್ಟ ನಿಲುವು ತೆಗೆದುಕೊಳ್ಳದೆ ಇರೋದು ಮತ್ತೊಂದು ದುರಂತ. ಬಾಂಗ್ಲಾದಲ್ಲಿರೋ ಹಿಂದೂಗಳಿಗೆ ಇರುವ ಏಕೈಕ ಭರವಸೆ ಅಂದ್ರೆ ಅದು ಭಾರತ ದೇಶ ಮಾತ್ರ. ಅಲ್ಲಿಯ ತನಕ ಭಾರತ ಘಟನೆಯನ್ನ ಇತರೆ ದೇಶಗಳ ಹಾಗೆ ಖಂಡಿಸೋದನ್ನ ಬಿಟ್ಟು ಅವರ ರಕ್ಷಣೆಗೆ ಏನೂ ಮಾಡಿಲ್ಲ. ಬಹುತೇಕ ಬಾಂಗ್ಲಾದಲ್ಲಿರೋ ಹಿಂದೂಗಳ ಪರಿಸ್ಥಿತಿ ಪಾಕಿಸ್ತಾನದ ಹಿಂದೂಗಳಂತೆಯೇ ಆಗಿದೆ. ಅಲ್ಲಿ ಹಿಂದೂಗಳ ಮನೆಗೆ ಬೆಂಕಿ ಹಚ್ಚಿದ್ರು, ಕೊಂದರು, ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಮಾಡಿದ್ರು ಯಾರೂ ಕೇಳೋರಿಲ್ಲದ ಹಾಗಾಗಿದೆ. ಭಾರತದ ಮೌನ ಅಲ್ಲಿನ ಹಿಂದೂಗಳನ್ನ ಮತ್ತಷ್ಟು ಆತಂಕಕ್ಕೆ ಈಡು ಮಾಡಿದೆ.
ಸದ್ಯ ಭಾರತದಲ್ಲಿ ಆಸರೆ ಪಡೆದಿರುವ ಬಾಂಗ್ಲಾದ ಮಾಜಿ ಪ್ರಧಾನಿ ಶೇಖ್ ಹಸೀನಾ ಅವರು ಈ ಪರಿಸ್ಥಿತಿಗೆ ಅಲ್ಲಿನ ಮಧ್ಯಂತರ ಸರ್ಕಾರವೇ ನೇರ ಹೊಣೆ ಎಂದು ಆಕ್ರೋಶ ಹೊರಹಾಕಿದ್ದಾರೆ. ಮೊಹಮ್ಮದ್ ಯೂನಸ್ ನೇತೃತ್ವದ ಸರ್ಕಾರ ಹಿಂದೂಗಳ ಮೇಲಿನ ದಾಳಿಗಳಿಗೆ ಕುಮ್ಮಕ್ಕು ನೀಡ್ತಾ ಇದೆ ಎಂದು ಅವರು ಗಂಭೀರ ಆರೋಪ ಮಾಡಿದ್ದಾರೆ. ವ್ಯವಸ್ಥಿತ ಪಿತೂರಿಯ ಮೂಲಕ ಅಲ್ಪಸಂಖ್ಯಾತರನ್ನ ಹತ್ತಿಕ್ಕಲಾಗ್ತಾ ಇದೆ ಎಂಬುದು ಅವರ ವಾದವಾಗಿದೆ. ಒಟ್ಟಾರೆಯಾಗಿ ನೆರೆಯ ದೇಶದಲ್ಲಿ ಹರಿತಾ ಇರುವ ರಕ್ತ ಮತ್ತು ಉರಿತಾ ಇರುವ ಕಿಚ್ಚು ಎಂದು ಶಾಂತವಾಗುತ್ತೆ ಎಂಬ ಪ್ರಶ್ನೆ ಎಲ್ಲರನ್ನ ಕಾಡ್ತಾ ಇದೆ. ಇದಾಗಿತ್ತು ಈ ಕ್ಷಣದ ವಿಶೇಷ ವರದಿ. ನೈಜ ಹಾಗೂ ತಾಜಾ ಸುದ್ದಿ, ಪ್ರಾಮಾಣಿಕ ವರದಿ, ನಿಷ್ಠೂರ ವಿಶ್ಲೇಷಣೆಗಳಿಗಾಗಿ ಸದಾ ಗಮನಿಸಿ ಬಿಬಿ ನ್ಯೂಸ್ ಕನ್ನಡ. ಇದು ಕನ್ನಡಿಗರ ಪ್ರತಿ ಧ್ವನಿ.